ದೇಶಾದ್ಯಂತ ಗಣೇಶ ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗ್ತಿದೆ. ಮನೆ ಬೀದಿಗಳಲ್ಲಿ ವಿಘ್ನ ನಿವಾರಕನ ವಿಗ್ರಹ ಪ್ರತಿಷ್ಠಾಪಿಸಿ ಭಕ್ತಿ ಮತ್ತು ಪ್ರೀತಿಯಿಂದ ಗಣಪನ ಆರಾಧನೆ ಮಾಡಲಾಗ್ತಿದೆ. ಗಣೇಶ ಚತುರ್ಥಿ ಹಬ್ಬವನ್ನು ಐತಿಹಾಸಿಕ ಹಿನ್ನೆಲೆಯುಳ್ಳ ಮಡಿಕೇರಿಯ ಕೋಟೆ ಶ್ರೀ ಗಣಪತಿ ದೇವಾಲಯದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ದೇವಾಲಯ ವ್ಯವಸ್ಥಾಪನಾ ಸಮಿತಿಯಿಂದ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಬೆಳಗ್ಗಿನಿಂದ ಅಲಂಕಾರ ಪೂಜೆ, ಸರ್ವ ಪೂಜೆ, ಸರ್ವ ಗಣಪತಿ ಹೋಮ, ಮಹಾಪೂಜೆ ಜರುಗಿತು. ಭಕ್ತರು ಈಡುಗಾಯಿ ಹೊಡೆದು ದೇವರಿಗೆ ಹರಕೆ ತೀರಿಸಿದರು. ಗಣೇಶೋತ್ಸವ ಪ್ರಯುಕ್ತ ದೇವಾಲಯವನ್ನು ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಹೂವಿನ ಅಲಂಕಾರ ಆಕರ್ಷಣೀಯವಾಗಿತ್ತು. ಮಳೆಯ ನಡುವೆಯೂ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು. ಜಿಲ್ಲೆ, ಹೊರ ಜಿಲ್ಲೆಗಳಿಂದಲೂ ಭಕ್ತರು ಆಗಮಿಸಿದ್ದರು. ಭಕ್ತಾದಿಗಳಿಗೆ ಸಮಸ್ಯೆಯಾಗದಂತೆ ವಾಟರ್ ಪ್ರೂಫ್ ಶಾಮಿಯಾನ ವ್ಯವಸ್ಥೆ ಮಾಡಲಾಗಿತ್ತು.
ಐತಿಹಾಸಿಕ ಹಿನ್ನೆಲೆಯುಳ್ಳ ಮಡಿಕೇರಿಯ ಶ್ರೀ ಕೋಟೆ ಗಣಪತಿ ದೇವಾಲಯವು ಇಂದು ಗಣೇಶ ಚತುರ್ಥಿಗೆ ಸರ್ವ ರೀತಿಯಲ್ಲಿ ಸಜ್ಜಾಗಿದೆ. ಬಹುಶಃ ಭಕ್ತರ ಇಷ್ಟಾರ್ಥವನ್ನು ಪೂರೈಸಿಕೊಳ್ಳುವ ಕೊಡುವ ದೇವರು ಅಂತ ಹೇಳಿದ್ರೆ ತಪ್ಪಾಗಲಾರದು ಕೋಟೆ ಗಣಪತಿ ದೇವರು.
ಹಣ್ಣು ಕಾಯಿ ಕೊಡುವವರು ಕೊಟ್ಬಿಟ್ಟು ಟೋಕನ್ ತಗೋಬೇಕು.
ಈಡುಗಾಯಿ ಇಲ್ಲಿ ಬಹಳ ಪ್ರಾಮುಖ್ಯತೆ. ತಮ್ಮ ಹರಕೆ ಮುಗಿದ ತಕ್ಷಣ ಈಡುಗಾಯಿ ಹೊಡೆದು ತಮ್ಮ ಹರಕೆಯನ್ನು ಮುಗಿಸ್ಕೊಳ್ಳೋದು ಒಂದು ರೂಢಿ.
ಟೋಕನ್ ಕೇಳದೆ ಹಣ ಇಲ್ಲ.
ಹೀಗೆ ಭಕ್ತರು ಹಲವು ಹರಕೆಗಳನ್ನು ಹೊತ್ತು ಬಂದು ಇಲ್ಲಿ ಈಡುಗಾಯಿ ಹೊಡೆಯುವುದೊಂದು ಸಂಪ್ರದಾಯ ಆಗಿದೆ.
ಗಣಪತಿ ಪೂಜೆ ನೂರು ರೂಪಾಯಿ, ಗಣಪತಿ ಹೋಮ ಇನ್ನೂರು, ಮಹಾಪೂಜೆ ಮುನ್ನೂರು, ಸರ್ವಸೇವೆ ಐನೂರು, ಅಲಂಕಾರ ಪೂಜೆ ಸಾವಿರ.
ವ್ಯವಸ್ಥಾಪನಾ ಸಮಿತಿಯ ವತಿಯಿಂದ ನಾವು ಹಲವಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅಲಂಕಾರ ಪೂಜೆ, ಸರ್ವ ಪೂ ಸರ್ವ ಸೇವೆ, ಸರ್ವ ಯಾ ಗಣಪತಿ ಹೋಮ ಅಂತ ಮಹಾಪೂಜೆ ಎಲ್ಲವನ್ನು ಹಮ್ಮಿಕೊಂಡಿದ್ದೇವೆ.
ದೇವಸ್ಥಾನದ ಬಲದ ಬದಿಯಲ್ಲಿ ನಿಮಗೆ ಚೀಟಿ ದೊರೆಯುತ್ತದೆ.
ಬಹುಶಃ ಒಂದು ಗಂಟೆಗೆ ಮಹಾಪೂಜೆ ನಡೀತದೆ. ತದನಂತರ ಭಕ್ತರ ಸೇವಾರ್ಥವಾಗಿ ಹಣ್ಣು ಕಾಯಿ ಹಾಗೂ ಸೇವೆಯನ್ನು ನಡೆಸಿಕೊಡ್ತೇವೆ.
ಸಂಕಲ್ಪ ಇಲ್ಲದೆ ಇರೋರು ಹಿಂದೆ ಹೋಗ್ಬೋದು ಸರತಿ ಸಾಲಿನಲ್ಲಿ. ಸಂಕಲ್ಪ ಇರುವವರು, ಚೀಟಿ ಇರುವವರು ನಿಂತು ಸಂಕಲ್ಪ ಮಾಡಿಸ್ಕೊಳ್ಬೇಕು.
ರಾತ್ರಿ ಎಂಟೂವರೆ ಗಂಟೆಗೆ ಮಹಾಪೂಜೆಯೊಂದಿಗೆ ಈ ಗಣೇಶ ಚತುರ್ಥಿ ಮುಕ್ತಾಯವಾಗ್ತದೆ. ಬಹುಶಃ ಮಳೆ ಇರೋದಕ್ಕೆ ನಾವು ಸರ್ವ ರೀತಿಯಲ್ಲೂ ವ್ಯವಸ್ಥಾಪನಾ ಸಮಿತಿಯವರು ಸಜ್ಜಾಗಿದ್ದು, ವಾಟರ್ ಪ್ರೂಫ್ ಶಾಮಿಯಾನ ಹಾಗೂ ಗಣಪತಿ ದೇವರಿಗೆ ವಿಶೇಷ ರೀತಿಯಲ್ಲಿ ಹೂವಿನ ಒಂದು ಅಲಂಕಾರ ಮಾಡಿದ್ದೀವಿ. ಬಹುಶಃ ಭಕ್ತರಿಗೂ ಇದು ಪ್ರಿಯ ಎನ್ಸಿರ್ಬೋದು ಅಂತ ಹೇಳಕ್ಕೆ ಇಚ್ಛೆ ಪಡ್ತಿದ್ದೀನಿ. ಹಾಗೆ ಇಂದು ಕೋಟೆ ಗಣಪತಿಗೆ ಬಹಳಷ್ಟು ಸಹಸ್ರ ಸಹಸ್ರ ಮಂದಿ ಕೊಡಗಿನ ವಿವಿಧೆಡೆಯಿಂದ, ರಾಜ್ಯದ ವಿವಿಧೆಡೆಯಿಂದ ಬಂದು ಇಲ್ಲಿ ಈಡುಗಾಯಿ ಹಣ್ಣುಕಾಯಿ ಮಾಡಿ ಹೋಗ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಸುಭಿಕ್ಷೆ ಉಂಟು ಮಾಡಲಿ, ನಾಡಿಗೂ ಸುಭಿಕ್ಷೆ ಉಂಟು ಮಾಡಲಿ ಅಂತ ನಾನು ವ್ಯವಸ್ಥಾಪನಾ
ಈ ಸಂದರ್ಭ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಚುಮ್ಮಿದೇವಯ್ಯ, ಸದಸ್ಯರಾದ G Rajendra, Ambekallu Kushalappa, M A Niranjan, A S Prakash, M B Santosh, Kannada Kavitha, Vishal Nandakumar ಇದ್ದರು.